ಹಾಯ್, ಇದು ನನ್ನ ಬರ್ತ್ಡೇ ದಿನದ ಪೂರ್ತಿ ವ್ಲಾಗ್. ಬೆಳಗ್ಗೆ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸಿ ನಂತರ ನಮ್ಮ ಮನೆ ಹತ್ತಿರದಲ್ಲಿರುವಂತಹ ಮಂಜುನಾಥೇಶ್ವರ ದೇವಸ್ಥಾನ, ಧರ್ಮಸ್ಥಳ ಮಂಜುನಾಥೇಶ್ವರ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ಹೋಗಿ ಪೂಜೆ ಎಲ್ಲ ಮುಗಿಸಿಕೊಂಡು ನಂತರ ಮನೆಗೆ ದರ್ಶನ ಎಲ್ಲ ಮುಗಿಸಿಕೊಂಡು ಮನೆಗೆ ಬಂದ್ವಿ. ಮನೆ ನನ್ನನ್ನು ಹಸ್ಬೆಂಡ್ ಮನೆಯಲ್ಲಿ ಬಿಟ್ಟು ನಂತರ ಹೋಗಿ ಚಿಕನ್ ತಗೊಂಡು ಬಂದರು. ಬಿರಿಯಾನಿ ಮತ್ತು ಗ್ರೇವಿ ಮಾಡುವ ಅಂತ. ತುಂಬ ಜಾಸ್ತಿ ಏನೂ ಅಡುಗೆ ಮಾಡ್ಕೊಳ್ಳಿಕ್ಕೆ ಹೋಗಲಿಲ್ಲ, ನಾವಿಬ್ಬರೇ ಆಗಿದ್ದರಿಂದ chicken biryani ಮತ್ತು chicken gravy ಮಾಡಿಕೊಂಡೆ ಅಷ್ಟೇ. ನಂತರ ನಾನು ಅಡುಗೆ ಎಲ್ಲ ಶುರು ಮಾಡಿಕೊಂಡೆ. ಮೊದಲಿಗೆ ಗ್ರೇವಿ ಮಾಡುವ ಅಂತ ಹೇಳಿ ಚಿಕನನ್ನು ಬೇಯಲಿಕ್ಕೆ ಇಡುವ ಅಂತ ಒಂದು ಕುಕ್ಕರಿಗೆ ಎಣ್ಣೆ, ಸಾಸಿವೆ, ಕರಿಬೇವು, ಆಮೇಲೆ ಈರುಳ್ಳಿ ಹಾಕಿ ಫ್ರೈ ಮಾಡಿಕೊಂಡು ನಂತರ ಟೊಮೆಟೊ, ಹಸಿರುಮೆಣಸು ಸೇರಿಸಿ ಫ್ರೈ ಮಾಡಿಕೊಂಡೆ. ನಂತರ ಅರಿಶಿನದ ಪುಡಿ ಹಾಕಿ ತೊಳೆದಿಟ್ಟಂಥ ಚಿಕನನ್ನು ಹಾಕಿ ಉಪ್ಪು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ನಾಲ್ಕು ವಿಷಲ್ ಬರಿಸಿಕೊಂಡೆ. ನಂತರ ಗ್ರೇವಿಗೆ ಕೂಡ ರೆಡಿ ಮಾಡಿಕೊಂಡೆ. ಸ್ವಲ್ಪ ತೆಂಗಿನ ತುರಿ, ಮೆಣಸು, ಕೊತ್ತಂಬರಿ ಬೀಜ, ಜೀರಿಗೆ, ಹುಳಿ, ಬೆಳ್ಳುಳ್ಳಿ, ಶುಂಠಿ, ಆಮೇಲೆ ಈರುಳ್ಳಿ ಎಲ್ಲ ಸೇರಿಸಿ ರುಬ್ಬಿಕೊಂಡು ನಂತರ ಕುದಿಸ್ಕೊಂಡೆ. ಇದು ಗ್ರೇವಿ. ಇನ್ನು ಬಿರಿಯಾನಿ ಮಾಡುವ ಅಂತ ರೆಡಿ ಮಾಡಿಕೊಂಡೆ. ಬಿರಿಯಾನಿಗೆ ನಾನು ಪೌಡರ್ ಏನು ತಗೊಂಡು ಬಂದದ್ದು, ಪೌಡರ್ ಏನು ಮನೆಯಲ್ಲಿ ಮಾಡಲಿಲ್ಲ, ಹಾಗೆ ಅಂಗಡಿಯಿಂದ ತಂದ ಪೌಡರಲ್ಲೇ ಮಾಡಿಕೊಂಡೆ ಈ ಸರಿ. ನಾನು ಮೊದಲಿಗೆ ಬಿರಿಯಾನಿ ಮಾಡ್ತಾ ಇರೋದು, ಹಾಗಾಗಿ. ನಂತರ ಚಿಕನನ್ನು ಗ್ರೇವಿಗೆ ಚಿಕನ್ ಅದು ಚಿಕನನ್ನು ಮ್ಯಾರಿನೇಟ್ ಮಾಡಿಟ್ಕೊಂಡೆ. ಅದೇ ಹೊರಗಡೆಯಿಂದ ತಂದಂಥ ಬಿರಿಯಾನಿ ಪೌಡರ್ ಹಾಕಿ ಸ್ವಲ್ಪ ಮೊಸರು ಸೇರಿಸಿ ಮ್ಯಾರಿನೇಟ್ ಮಾಡಲಿಕ್ಕೆ ಇಟ್ಟಿದ್ದೇನೆ. ನಂತರ ಅನ್ನಕ್ಕೆ ಕೂಡ ಬಿರಿಯಾನಿಗೆ ಬೇಯಲಿಕ್ಕೆ ಇಟ್ಕೊಂಡೆ. ಅದಕ್ಕೆ ಎಲ್ಲ ಥರದ ಸ್ಪೈಸಸ್ ಹಾಕಿ ನಂತರ ಉಪ್ಪು ಸೇರಿಸಿ ಬೇಯಿಸಿಟ್ಕೊಂಡೆ. ನಂತರದಲ್ಲಿ ಒಂದು ಕಡಾಯಿಗೆ ತುಪ್ಪ ಹಾಕಿ ಈರುಳ್ಳಿಯನ್ನು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಂಥ ಈರುಳ್ಳಿಯನ್ನು ಫ್ರೈ ಮಾಡಿಕೊಂಡೆ. ಮತ್ತು ಗೋಡಂಬಿನ ಕೂಡ ಸ್ವಲ್ಪ ಹಾಕಿ ಫ್ರೈ ಮಾಡಿ ಸ್ವಲ್ಪ ಎತ್ತಿಟ್ಕೊಂಡು ಸ್ವಲ್ಪ ಅದರಲ್ಲಿ ಉಳಿಸಿ ಮ್ಯಾರಿನೇಟ್ ಮಾಡಲಿಕ್ಕಿಟ್ಟಂತಹ ಚಿಕನನ್ನು ಹಾಕ್ಕೊಂಡೆ. ಅದು ಚೆನ್ನಾಗಿ ಫ್ರೈ ಮಾಡಿಕೊಂಡು ತಳ ಹಿಡಿದೇ ಇರೋ ರೀತಿಯಲ್ಲಿ ಬೇಯಿಸ್ಕೋಬೇಕು. ಮುಚ್ಚಳ ಮುಚ್ಚಿ ಬೇಯಿಸ್ಕೊಂಡೆ. ತುಂಬಾ ಭಯ ಆಗೋಗಿತ್ತು, ಹೇಗಾಗ್ತದೋ, ತಳ ಹಿಡ್ದೋಗುತ್ತೋ ಅಂತ ತುಂಬ ಭಯ ಆಗಿತ್ತು. ಹಾಗೆ ನೋಡ್ತಾ ನೋಡ್ತಾ ಅದೇ ಥರ ಮಾಡಿಕೊಂಡೆ. ತಳ ಹಿಡಿದೇ ಇರುವಂಥ ಪಾತ್ರೆನ ತಗೊಂಡರೆ ತುಂಬ ಒಳ್ಳೆಯದು. ಹಾಗೆ ಮುಚ್ಚಳ ಮುಚ್ಚಿಸಿ ಚಿಕನ್ನೆಲ್ಲ ಚಿಕನ್ ಚೆಂದ ಬೇಯ್ದ ನನ್ ಬೆಂದ ನಂತರ ಅನ್ನವನ್ನು ಸೇರಿಸಿಕೊಂಡೆ. ಸ್ವಲ್ಪ ಅನ್ನ ಹಾಕಿ ನಂತರ ಅದಕ್ಕೆ ಫ್ರೈ ಮಾಡಿಟ್ಕೊಂಡಂತಹ ಈರುಳ್ಳಿ ಮತ್ತು ಗೋಡಂಬಿನ ಸ್ವಲ್ಪ ಸೇರಿಸಿ ಮತ್ತು ಮೇಲೆ ಪುನಃ ಅನ್ನ ಹಾಕಿ ತುಪ್ಪ ಹಾಕಿ ಪುನಃ ಮುಚ್ಚಳ ಮುಚ್ಚಿ ಸ್ವಲ್ಪ ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ಬೇಕು. ಆ ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ಳೋ ಟೈಮಲ್ಲಿ ಅನ್ನ ಹಾಕಿದ ನಂತರ ಮುಚ್ಚಳ ತೆಗೆದು ಅದನ್ನು ತೆಗೆದು ನೋಡೋವರೆಗೂ ನನಗೆ ಸಮಾಧಾನನೇ ಇರಲಿಲ್ಲ. ತುಂಬ ಭಯ ಆಗೋಗಿತ್ತು, ತಲೆ ಹಿಡ್ದೋಗುತ್ತೇನೋ ಅಂತ. ಇಲ್ಲ, ಮೊದಲನೇ ಬಾರಿಗೆ ಮಾಡಿದರೂ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ನಂತರ ರಾತ್ರಿ ಕೇಕ್ ತಂದಿದ್ದರು ಹಸ್ಬೆಂಡ್. ಹಾಗೆ ಕಟ್ ಮಾಡಲಿಕ್ಕೆ ನನ್ನ ಮಗ ವೆಯ್ಟ್ ಮಾಡ್ತಾ ಇದ್ದ. ಹೋಗಿ ದೀಪನ ಉರಿಸಿ ನಂತರ ಕೇಕ್ ಕಟ್ ಮಾಡಿದ್ವಿ. ಮೊದಲು ನಾನು ಮತ್ತು ನನ್ನ ಮಗ ಒಟ್ಟಿಗೆ ಸೇರಿಕೊಂಡು ಕೇಕ್ ಕಟ್ ಮಾಡಿದ್ವಿ. ನಂತರ ನನ್ನ ಮಗನಿಗೆ ತಿನ್ನಿಸಿದೆ. ಹಸ್ಬೆಂಡ್ಗೆ ನಾನು ತಿನ್ನಿಸ್ತಾ ಇರುವಾಗ, ಹಸ್ಬೆಂಡ್ ನನಗೆ ತಿನ್ ತಿನ್ನಿಸ್ತಾ ಇರುವಾಗ ನೋಡ್ತಾ ಇದ್ದ ಅವನು, ಇವರೇನಪ್ಪ ನನಗೆ ಕೊಡದೆ ಅವನೇ ತಿಂತಾ ಇದ್ದಾರೆ ಅಂತ ಏನೋ ನೋಡ್ತಾ ಇದ್ದ ನಮ್ಮಿಬ್ಬರನ್ನು ಕೂಡ, ಏನು ಮಾಡ್ತಾ ಇದ್ದಾರೆ ಅಂತ. ಹಾಗೆ ಕೇಕೆಲ್ಲ ಕಟ್ ಮಾಡಿ ನಂತರ ಫೋಟೋಸು ಸ್ವಲ್ಪ ವೀಡಿಯೋಸ್ ಮಾಡಿಕೊಂಡು ಫೋಟೋಸ್ ಎಲ್ಲ ತೆಗೆದುಕೊಂಡು ನಂತರ ಊಟ ಮಾಡಿದ್ವಿ. ನಾನು ಎರಡು ಟೈಮಿಗೆ ಆಗೋ ಥರನೇ chicken gravy ಮತ್ತು ಬಿರಿಯಾನಿ ಮಾಡಿಕೊಂಡದ್ದು. ಮಧ್ಯಾಹ್ನ ಮತ್ತು ರಾತ್ರಿಗೆ ಆಗೋ ಥರನೇ ಮಾಡಿಕೊಂಡೆ. ಇಬ್ಬರೇ ಅಲ್ಲ, ಸೊ ಹಾಗೆ ಜಾಸ್ತಿ ಏನು ಅಡುಗೆ ಮಾಡ್ಕೊಳ್ಳಿಕ್ಕೆ ಹೋಗಲಿಲ್ಲ. ಆಮೇಲೆ ಸ್ವೀಟ್ ಅದೇನು ಮಾಡ್ಕೊಳ್ಳಿಕ್ಕೆ ಹೋಗಲಿಲ್ಲ. ಕೇಕ್ ಇತ್ತಲ್ವ, ಹಾಗಾಗಿ ಸುಮ್ಮನೆ ವೇಸ್ಟ್ ಆಗೋಗುತ್ತೆ ಅಂತ ಏನು ಮಾಡಿಕೊಳ್ಳಿಲ್ಲ. ಬಿರಿಯಾನಿ ಮತ್ತು ಗ್ರೇವಿ ಅಷ್ಟೇ ಮಾಡಿಕೊಂಡದ್ದು. ಇದಾಗಿತ್ತು ನನ್ನ birthday vlog. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.